ರೋಟರಿ ಕ್ಲಬ್ ಆಫ್ ಬೀದರ್ ವತಿಯಿಂದ ಬೀದರ್ ತಾಲೂಕಿನ ಅಣದೂರು ಗ್ರಾಮದ ಡಾಕ್ಟರ್ ಸುಭಾಷ್ ಬಶೆಟ್ಟಿಯವರ ಫಾರ್ಮ್ ಹೌಸ್ನಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಹಾಗೂ ವಿಶೇಷ ಊಟದೌತಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಇಪ್ಪತ್ತೈದು ವರ್ಷದಿಂದ ಎಪ್ಪತ್ತೈದು ವರ್ಷದ ವಯೋಮಾನದವರೆಗಿನ ಸಾಧಕಿಯರಿಗೆ ವಿಶೇಷ ರೀತಿಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಖ್ಯಾತ ವೈದ್ಯರಾದ ಡಾಕ್ಟರ್ ವಿಜಯಶ್ರೀ ಬಶೆಟ್ಟಿಯವರು ಮಾತನಾಡಿ, ಮಹಿಳೆ ಸಂಸಾರದ ಕಣ್ಣು ಆಗಿದ್ದಾಳೆ, ಕುಟುಂಬದ ಆಧಾರದ ಸ್ತಂಭ ಮಹಿಳೆಯಾಗಿದ್ದಾಳೆ. ಹೆಣ್ಣು ಮನಸ್ಸು ಮಾಡಿದರೆ ಸಂಸಾರವನ್ನ ನಂದನವನ ಕೂಡ ಮಾಡಬಹುದು, ಅದೇ ಮಹಿಳೆ ಮನಸ್ಸು ಮಾಡಿದ್ರೆ ಕೆಡಿಸಲೂಬಹುದು ಎಂದು ತಿಳಿಸಿದರು. ಮನೆ ಮೊದಲ ಪಾಠಶಾಲೆಯಾಗಿದ್ದರೆ ತಾಯಿಯೇ ಮೊದಲ ಗುರುವಾಗಿದ್ದು ಮಕ್ಕಳಿಗೆ ಉತ್ತಮ ಸಂಸ್ಕಾರ ನೀಡಿ ಒಳ್ಳೆಯ ನಾಗರಿಕರನ್ನ ಸಮಾಜಕ್ಕೆ ಕೊಡುಗೆಯಾಗಿ ಮಹಿಳೆಯರು ನೀಡಬೇಕಾಗಿದೆ. ಇವತ್ತು ಮಹಿಳೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಪುರುಷರ ಹೆಗಲಿಗೆ ಹೆಗಲಾಗಿ ಸರಿಸಮವಾಗಿ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಕೂಡ ತನ್ನನ್ನು ತಾನು ಗುರುತಿಸಿಕೊಳ್ತಾ ಇದ್ದಾಳೆ, ಕೆಲಸ ಮಾಡ್ತಾ ಇದ್ದಾಳೆ. ಬಸವಣ್ಣನವರ ಕಾಲದಲ್ಲಿ ಮಹಿಳೆಯರಿಗೆ ಸಮಾನತೆ ಸಿಕ್ಕಿದೆ. ಎಷ್ಟೋ ಒಂದು ಮೂವತ್ತೆಂಟು ವಚನಗಾರ್ತಿಯರು ಬಸವಣ್ಣನವರ ಕಾಲದಲ್ಲಿಯೇ ಬೆಳಕಿಗೆ ಬಂದಿದ್ರು. ಇವತ್ತು ಹಳ್ಳಿಯಿಂದ ದಿಲ್ಲಿಯವರೆಗೂ ಮಹಿಳೆಯರು ಜಾಗೃತರಾಗಿ ತಮ್ಮ ತಮ್ಮ ಅವಶ್ಯಕತೆಗಾಗಿ ಕೆಲಸದ ವಿಷಯದಲ್ಲಿ ಮುಂದೆ ಬರ್ತಾ ಇದ್ದಾರೆ. ಮಹಿಳೆಯರು ತಮಗೆ ಸಿಗುವ ಅವಕಾಶಗಳನ್ನ ಒಳ್ಳೆಯ ರೀತಿಯಲ್ಲಿ ಬಳಸಿಕೊಳ್ಳಬೇಕು, ಉನ್ನತಿಗೆ, ಅಭಿವೃದ್ಧಿಗೆ, ಪ್ರಗತಿಗೆ ಕೈಲಾದಷ್ಟು ಸಹಕರಿಸಬೇಕು ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಶ್ರೀಮತಿ ಸುನೀತಾ ದಾಡ್ಗೆ ಅವರು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ನಿಮಿತ್ತ ವಿಶೇಷ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ರೋಟರಿ ಕ್ಲಬ್ ಅಧ್ಯಕ್ಷರಾದ ಸೋಮಶೇಖರ್ ಪಾಟೀಲ್ ಅವರು ಮಾತನಾಡಿದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಸುರೇಶ್ ಚಂದ್ ಶೆಟ್ಟಿ ಅವರು ಆಶಯ ನುಡಿ ನುಡಿದರು. ಭಾರತಿ ವಸ್ತ್ರದವರು ಹಿರಿಯ ಸಾಹಿತಿಗಳು. ಇವರು ಮಹಿಳೆಯರ ಸ್ಫೂರ್ತಿಗಾಗಿ ಹಾಗೂ ಮಹಿಳೆಯರ ಮೇಲಾಗುತ್ತಿರುವ ಅತ್ಯಾಚಾರ, ದೌರ್ಜನ್ಯದ ಬಗ್ಗೆ ವಿಶೇಷ ಕವನ ವಾಚನ ಮಾಡಿ ಗಮನ ಸೆಳೆದರು. ಇದೇ ಸಮಾರಂಭದಲ್ಲಿ ಆರೋಗ್ಯ ಕ್ಷೇತ್ರದಿಂದ ಡಾಕ್ಟರ್ ಸುಲೋಚನಾ ಪಾಟೀಲ್, ಶಿಕ್ಷಣ ಕ್ಷೇತ್ರದಿಂದ ಡಾಕ್ಟರ್ ಮಹೇಶ್ವರಿ ಉದಗಿರೆ, ಆಡಳಿತ ಸೇವಾ ಕ್ಷೇತ್ರದಿಂದ ಡಾಕ್ಟರ್ ಸುಜಾತಾ ಹೊಸಮನಿ, ಉದ್ಯೋಗ ಕ್ಷೇತ್ರದಿಂದ ಶ್ರೀಮತಿ ಆಶಾರಾಣಿ ಸಾಗರ್, ಸಂಗೀತ ಕ್ಷೇತ್ರದಲ್ಲಿ ಶ್ರೀಮತಿ ಪ್ರಿಯಾಂಕಾ ಗುರುದೇವ್, ಉದ್ಯಮ ಕ್ಷೇತ್ರದಲ್ಲಿ ಕುಮಾರಿ ಸ್ಫೂರ್ತಿ ಧನ್ನೂರ್, ಮಾಧ್ಯಮ ಕ್ಷೇತ್ರದಲ್ಲಿ ಕುಮಾರಿ ಸುಷ್ಮಿತಾ ಹಾಗೂ ಕಲಾ ಕ್ಷೇತ್ರಕ್ಕಾಗಿ ಶ್ರೀಮತಿ ಶ್ರೀಗೌರಿ ಬಿಜೆ ವಿಷ್ಣುಕಾಂತ್ ಅವರಿಗೆ ಮಹಿಳಾ ರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಲ್ಯಾಣ ವಲಯ ಬೀದರ್ನ ಸಹಾಯಕ ಗವರ್ನರ್ ರೊಟೇರಿಯನ್ ಸೂರ್ಯಕಾಂತ್ ರಾಮಶೆಟ್ಟಿ, ಶ್ರೀಮತಿ ಪೂಜಾ ಸ್ಯಾಮ್ಯುಯಲ್ ಅಧ್ಯಕ್ಷರು ಮಹಿಳಾ ಕಾಂಗ್ರೆಸ್ ಕಮಿಟಿ ಬೀದರ್, ಶ್ರೀಮತಿ ಕವಿತಾ ಪ್ರಭಾ ಅಧ್ಯಕ್ಷರು Inner Wheel Club Bidar, Rotarian Jayashree Prabha ಅಧ್ಯಕ್ಷರು ಕ್ವೀನ್ಸ್ ಕ್ಲಬ್ ಬೀದರ್ ಸೇರಿದಂತೆ ಇನ್ನಿತರರು ಇದ್ದರು. ಕಾರ್ಯಕ್ರಮದಲ್ಲಿ ನಿರೂಪಣೆಯನ್ನ ಡಾಕ್ಟರ್ ಶ್ರೇಯಾ ಮಹೇಂದ್ರಕರ್ ಅವರು ಮಾಡಿದರು. ಸ್ವಾಗತವನ್ನ ಶ್ರೀಮತಿ ಮಧುಲತಾ ಪಾಟೀಲ್ ಮಾಡಿದರು. ವಂದನಾರ್ಪಣೆಯನ್ನ ಶ್ರೀಮತಿ ಮಂಜುಳಾ ಮೂಲ್ಗಿ ಅವರು ಮಾಡಿದರು ಹಾಗೂ ಶ್ರೀಮತಿ ಪ್ರಿಯಾಂಕಾ ಗುರುದೇವ್ ಅವರು ಸಂಗೀತ ರಸದೌತಣವನ್ನು ಬಡಿಸಿದರು.
ಪ್ರಶಸ್ತಿ ಕಡೆ ಹೋಗೋಣ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಇದು ಹೆಮ್ಮೆಯ ಚಪ್ಪಾಳೆ, ಚಪ್ಪಾಳೆ,
ಧನ್ಯವಾದಗಳು ಡಾಕ್ಟರ್ ಸುಲೋಚನಾ ಪಾಟೀಲ್ ಮೇಡಮ್ ನಿಮಗೆ.
ನೇಗಿಲ ಯೋಗಿಗೆ
ತದನಂತರ ಸುನೀತಾ ದಾಡ್ಗೆ, ಶ್ರೀಮತಿ ಸುನೀತಾ ದಾಡ್ಗೆ ಅವರು ತಯಾರಿರಬೇಕು.
ದೇಶ ಮಾಡಿದ ನಾಯಕರೇ, ನಿಮಗಿದು ಗೌರವ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ.
ತುಂಬ ಹೃದಯದಿಂದ ಧನ್ಯ. ಈಗ ಶ್ರೀಮತಿ ಭಾರತಿ ವಸ್ತ್ರ, ಅಧ್ಯಕ್ಷರು, ಲೇಖಕಿಯರ ಸಂಘ, ಬೀದರ್. ಎಷ್ಟಾದ್ರೇನು ಹುರುಪು ಮಾತ್ರ ಹದಿನಾರರ ಹರೆಯ. ಅವ್ರನ್ನ ನೋಡಿ ಕಲಿಬೇಕು. ತುಂಬ ಹೃದಯದಿಂದ ಧನ್ಯವಾದಗಳು. ಈಗ ಶ್ರೀಮತಿ ಪೂಜಾ ಸ್ಯಾಮ್ಯುಯಲ್.
ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ, ಸಾಧಕರೇ, ನಿಮಗಿದು ಸ್ಫೂರ್ತಿಯ ಚಪ್ಪಾಳೆ.
ತುಂಬ ಹೃದಯದಿಂದ ಧನ್ಯವಾದಗಳು ಡಾಕ್ಟರ್. ತುಂಬ ಹೃದಯದಿಂದ ಸುಜಾತ ಹೊಸ್ಮನಿ. ಈಗ ಶ್ರೀಮತಿ ಆಶಾ ರಾಣಿ ಸಾಗರ್ ಇವರಿಗೆ ಉದ್ಯೋಗ ಕ್ಷೇತ್ರ
ನಿಮಗಿದು ಹೆಮ್ಮೆಯ ಚಪ್ಪಾಳೆ, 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 ಚಪ್ಪಾಳೆ,
ಮನರಂಜನೆಯನ್ನ ಕೂಡ ಕೊಟ್ಟಿದ್ದಾರೆ. ಶ್ರೀಮತಿ ಪ್ರಿಯಾಂಕಾ ಗುರುದೇವ್ ಇವರಿಗೆ ಸಂಗೀತ ಕ್ಷೇತ್ರದಲ್ಲಿ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಹೆಸರು ಮಾಡಲಿ ಅಂತ ಆಶಯ ಪಡೋಣ. ಕುಮಾರಿ ಸ್ಫೂರ್ತಿ ಉದ್ಯಮ ಕ್ಷೇತ್ರದ ಸಾಧನೆಯನ್ನ ಪರಿಗಣಿಸಿ ಮಹಿಳಾ ರತ್ನ ಪ್ರಶಸ್ತಿಯನ್ನ ಕೊಡ್ತಾ ಇದ್ದಾರೆ. ಸುಮಾರು ಎಂಟು ವರ್ಷ ಇವರು ಮಾಧ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ. ಒಂದು ಜೋರಾದ ಚಪ್ಪಾಳೆಯ ಮೂಲಕ ಇವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳು ಕುಮಾರಿ ಸುಷ್ಮಿತಾ. ಈಗ ಶ್ರೀಮತಿ ಶ್ರೀ ಗೌರಿ.
ಕನ್ನಂಬಾಡಿಯ
ಚಪ್ಪಾಳೆ ಮೂಲಕ ನಮ್ಮೆಲ್ಲ ಸಹೋದರಿಗೆ ಅಭಿನಂದನೆಯನ್ನು ಸಲ್ಲಿಸೋಣ.
ಬಾರಿಸಿದ ಕವಿಗಳೇ ನಿಮಗಿದು
ಕಾರ್ಯಕ್ರಮವನ್ನ ತುಂಬಾ ಅಚ್ಚುಕಟ್ಟಾಗಿ ನಿರೂಪಣೆಯನ್ನು ಮಾಡಿರುವಂತ ವೃತ್ತಿಯಲ್ಲಿ ವೈದ್ಯರಾಗಿದ್ರೂ ಸಹ ಅಂದ್ರೆ ಸಹೋದರಿ ಡಾಕ್ಟರ್ ಶ್ರೇಯಾ ಮಹೇಂದ್ರಕರ್ ಅವರು, ಅವರಿಗೂ ಈ ಸಂದರ್ಭದಲ್ಲಿ ರೋಟರಿ ಸಂಸ್ಥೆ ವತಿಯಿಂದ ನಾವು ಬಹುಶಃ ನಾವು ಯಾವೇ ಕಾರ್ಯಕ್ರಮ ಮಾಡಿದ ನಂತರ ಒಂದು ತಿಂಗಳು ಎರಡು ತಿಂಗಳ ನಂತರ ಒಂದು ಸ್ಮರಣ ಸಂಚಿಕೆಯನ್ನು ಹೊರತರುವಂತಹ ಕಾರ್ಯಕ್ರಮ ಸಂಘ ಸಂಸ್ಥೆಗಳು ಮಾಡ್ತೀವಿ. ಆದ್ರೆ ಪ್ರಥಮ ಬಾರಿಗೆ ಒಂದು ಕಡೆ ಕವನ ಬರ್ತದೆ, ಇನ್ನೊಂದು ಕಡೆ ಪುಸ್ತಕನ ಜೊತೆ ಜೊತೆಗೆ ತರುವ ಮೂಲಕ ಒಂದು ನೂರು ಸಾಹಿತಿಗಳ
ಮಹಿಳೆಯೇ ನಮ್ಮ ಒಂದು ಆಧಾರ ಸ್ತಂಭ. ಆಮೇಲೆ ಮಹಿಳೆ ಏನದ ಅಂತಂದ್ರ ನಮ್ಮ ಜೀವನದ, ನಮ್ಮ ಸಂಸಾರದ ಕಣ್ಣು ಮಹಿಳೆ. ಮಹಿಳೆ ಬೇಕಾದ್ರೆ ಒಳ್ಳೇದು ಮಾಡ್ಬೋದು, ಮಹಿಳೆ ಬೇಕಾದ್ರೆ ಮನೆ ನಂದನವನನು ಮಾಡ್ಬೋದು, ಮಹಿಳೆ ಬೇಕಾದ್ರೆ ಪೂರ್ತಿ ಕೆಡಿಸಿ ಬಿಡ್ಬೋದು. ಇದು ಮಹಿಳೆಯ ಕೈಯಲ್ಲಿದೆ. ಮುಂದಿನ ಬೆಳೀತಕ್ಕಂಥ ಮಕ್ಕಳು ನಾಗರಿಕರ ಕ ನಾಗರಿಕರ ಮುಂದೆ ನಾವೇನು ಪ್ರಜೆಗಳು ಕೊಡ್ತಿದ್ದೀವಲ್ಲ, ಅಂತ ಮಕ್ಕಳು ಮಹಿಳೆಯರು ಇದು ಅವರೇ ಒಂದು ಸ್ಫೂರ್ತಿದಾಯಕ. ಮಕ್ಕಳಿಗೇನದ ಮನೆಯ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲಿ ಗುರು, ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು. ಅದಕ್ಕೇನದಂದ್ರ ತಾಯಿನೇ ಗುರು, ಫಸ್ಟ್ ಗುರು ತಾಯಿ. ಅದಕ್ಕೇನದಂದ್ರ ಆ ಮಕ್ಕಳಿಗೆ ಒಳ್ಳೆ ದಾರಿಗೆ ಕರ್ಕೊಂಡು ಹೋಗಿ ಒಳ್ಳೆ ಸಂಸ್ಕಾರಗಳನ್ನು ಕೊಟ್ಟು ಅದು ಒಂದು ಒಳ್ಳೆ ದಾರಿ ನಡ್ಸಕ್ಕಂತ ಏನದಂದ್ರ ಸ್ತ್ರೀದ ಒಂದು ಮುಖ್ಯ ಕೆಲಸ. ಇವತ್ತು ಬರೀ ಅಷ್ಟೇ ಮನೆಗಿಂದಷ್ಟೇ ಇಲ್ಲ, ಹೆಣ್ಣು ಮಗಳು ಯಾವ್ಯಾವ ಪ್ರಾಯ ಇದ್ರಾಗಿಲ್ಲ. ಹೆಣ್ಣು ಮಕ್ಕಳು ಮೊದಲೇನದ ಬರೇ ಮನೆಗೆ ಇರ್ಬೇಕು ಅಂತ ಇರ್ತಿದ್ರು, ಆದ್ರೆ ಇವತ್ತಿಲ್ಲ, ಎಲ್ಲಾ ಫೀಲ್ಡ್ನಾಗ ಮದ ಮಹಿಳೆಯರಿದ್ದಾರೆ. ಯುದ್ಧ ರಂಗದಲ್ಲಿ ನೋಡ್ರಿ, ರಾಜಕೀಯದಲ್ಲಿ ನೋಡ್ರಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ನೋಡ್ರಿ, ಮತ್ತು ವಕೀಲಿ ವೃತ್ತದಲ್ಲಿ ನೋಡ್ರಿ, ಮತ್ತು ಔದ್ಯೋಗಿಕ ವೃತ್ತದಲ್ಲಿ ನೋಡ್ರಿ, ವೈದ್ಯಕೀಯ ವೃತ್ತದಲ್ಲಿ ನೋಡ್ರಿ, ಎಲ್ಲದರಲ್ಲಿ ಮಹಿಳೆಯರು ಇಷ್ಟು ಮುಂದೆ ಇರ್ತಿ ಬಂದಿದ್ದಾರೆ ಅಂತಂದ್ರ ಈಗ ನೋಡ್ರಿ, ಮೊದಲು ಶುರುವಾಗಿದ್ದು ಏನದಂದ್ರ ಬುದ್ಧನ ಕಾಲದಾಗಿಂದ. ಬುದ್ಧನ ಕಾಲದಾಗ ಏನು ಒಬ್ರಿಗೂ ಮಹಿಳೆಯರಿಗೆ ಏನು ಬರ್ತಾ ಇದ್ದಿಲ್ಲ, ಅದನ್ನ ಅವಾಗಿತ್ತು. ಆದ್ರೆ ಪೂರ್ತಿ ಜೀರೋ ಲೆವೆಲ್ಗೆ ಹೋಗೋದು ಆಗ್ಲಿಲ್ಲ ಅದು. ಆಮೇಲೆ ಬಸವಣ್ಣವ್ರ ಕಾಲದಾಗ ಏನದಂದ್ರ ಅದು ಸಮಾನತೆ ತಂದ್ರು. ಅವಾಗ ಮೂವತ್ತೆಂಟು ಮಹಿಳೆಯರು ವಚನಗಾರ್ತಿಯರಾದ್ರು. ಅದು ಎಷ್ಟು ದೊಡ್ಡ ಗ್ರೇಟ್. ಹನ್ನೆರಡು ಹನ್ನೆರಡನೇ ಶತಮಾನದಾಗ ಇಮ್ಯಾಜಿನ್ ಮಾಡ್ರಿ. ನಾವು ಸಣ್ಣವರಿದ್ದಾಗೆ ಹಳ್ಳಿ ಊರಾಗ ನೋಡಿದ್ರ ಹೆಣ್ಮಕ್ಳು ಒಳಗ್ ಬರಬಾರ್ದು, ಅಡಿಗೆ ಮನೆಗಿಂದ ಹೊರಗ್ ಬರಬಾರ್ದು, ಏನೂ ಮಾಡಬಾರ್ದು, ಮಕ್ಕಳಿಗೆ ನೋಡ್ಕೋಬೇಕು. ಆಮೇಲೆ ಸಂಸಾರದ ಏನೋ ಇದುಗಳು ಮಕ್ಕಳಿಗೆ ತಿಳಿಸಿ, ಹೆಣ್ಮಕ್ಳಿಗೆ ತಿಳಿಸಿದ್ದಿಲ್ಲ. ಅವ್ರಿಗೇನ್ ಬಿಡ್ರಿ, ಮನ್ಯಾಗಿನವ್ರು ಹೆಣ್ಮಕ್ಳಿಗೆ ಏನೂ ಗೊತ್ತಾಗಂಗಿಲ್ಲ ಅಂತಿದ್ರು. ಆದ್ರೆ ಹಂಗಲ್ಲ. ಆದ್ರೆ ಒಂದು ಬಂದ ಸಂಸಾರ ನಡಿಬೇಕಾದ್ರೆ ಹೆಣ್ಣು ಗಂಡು ಅಷ್ಟೇ ಇಂಪಾರ್ಟೆಂಟ್, ಗಂಡ ಹೆಂಡತಿ ಅಷ್ಟೇ ಇಂಪಾರ್ಟೆಂಟು. ಮತ್ತೆ ಒಬ್ರಿಗೊಬ್ರಿಗೆ ಸಲಹಾಗಾರರಾಗಿರ್ಬೇಕು. ಒಳ್ಳೇದ್ರಲ್ಲಿ ಕೆಟ್ಟದ್ರಲ್ಲಿ ಪ್ರತಿಯೊಂದರಲ್ಲಿ ಏನದಂದ್ರ ಸಹಿಧರ್ಮ ಸಹಧರ್ಮಿಣಿ ಸಹಭಾಗಿನಿಯಾಗಿ ಪತಿ ಮತ್ತು ಸತಿ ಮಾಡಿ ಅಂದ್ರೆ ಅದು ಸಂಸಾರ ಒಂದು ಸ್ಫೂರ್ತಿದಾಯಕ ಸಂಸಾರ ಆಗ್ತದ. ಮತ್ತೆ ಇವ್ ನೀವೆಲ್ಲ ಏನೇ ಹೆಣ್ಮಕ್ಳು ನೋಡ್ರಿ, ಮನೆಗೂ ನಿಭಾಯಿಸ್ತಾರ, ಹೊರಗೂ ನಿಭಾಯಿಸ್ತಾರ, ಎಲ್ಲ ಬ್ಯಾಲೆನ್ಸ್ ಮಾಡೋ ಲೈಫ್ ಏನದ ಹೆಣ್ಮಕ್ಳದೇ ಅದ. ನಾವ್ ಹೆಣ್ಮಕ್ಳು ಇದ್ದೀವ್ರಿ ನಮ್ಗೇನ್ ಗೊತ್ತಾಗ್ತದ ಅಂತ ಅಲ್ಲ, ಈಗ ಎಲ್ಲಾ ಫೀಲ್ಡ್ನಲ್ಲಿ ಹೆಣ್ಮಕ್ಳು ಇದ್ದಾರೆ. ಮತ್ತೆ ಅದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು. ಸದುಪಯೋಗ ಪಡಿಸ್ಕೊಂಡು ಮುಂದೆ ಮಕ್ಕಳನ್ನು ಒಳ್ಳೆ ರೀತಿಲಿ ತಂದು ಒಳ್ಳೆ ನಾಗರಿಕರಾಗಿ ಕೊಡೋ ಕೆಲಸ ಏನದಂದ್ರ ನಮ್ಮ ಹೆಣ್ಣು ಮಕ್ಕಳದೇ. ಅದಕ್ಕೇನದಂದ್ರ ಈ ಮಹಿಳಾ ದಿನಾಚರಣೆ ಒಂದು ದಿನದ ದಿನಾಚರಣೆ ಆಗ್ಬಾರ್ದು, ಪ್ರತಿ ದಿನನಿತ್ಯದ ಪ್ರತಿ ಕ್ಷಣದ ನಿವಾ ದಿನಾಚರಣೆ ಆಗ್ಬೇಕು. ಹಂಗ ನಮ್ಮ ಎಲ್ಲಾ ಮಹಿಳೆಯರಿಗೆ ನಮ್ಮ ಮುಂದೆ ಬರ್ಲಿ, ಅವ್ರ ಸಂಸಾರ, ದೇಶ ಉದ್ಧಾರ, ಗ್ರಾಮ ಉದ್ಧಾರ, ಮನೆ ಉದ್ಧಾರ, ದೇಶ ಉದ್ಧಾರ ಎಲ್ಲ ಆದ್ರೆ ವಿಶ್ವ ಉದ್ಧಾರನೂ ಆಗ್ತದೆ. ಫಸ್ಟ್ ನಮ್ಮ ಬೆಳವಣಿಗೆ ಬದಲಾವಣೆ ನಮ್ಮಿಂದ ಶುರು ಮಾಡೋಣ. ಅತ್ಯಂತ ಉನ್ನತ ಮಟ್ಟಕ್ಕೆ ನಾವೆಲ್ಲ ಹೋಗಿ ಮುಟ್ಟೋಣ. ಮತ್ತೆ ಎಲ್ಲಾ ಹೆಣ್ಣು ಮಕ್ಕಳಿಗೆ, ಎಲ್ಲಾ ಮಕ್ಕಳಿಗೆ, ಎಲ್ಲಾ ತಾಯಂದಿರಿಗೂ ಮತ್ತ ಎಲ್ಲಾ ಅಣ್ಣಂದಿರಿಗೂ ಸಹಕರಿಸುವಂತೆ ಹೆಣ್ಣು ಮಕ್ಕಳಿಗೆ ಮುಂದೆ ತರ್ಲಕ್ಕ ಎಲ್ಲ ಸಹಕಾರ ಮಾಡ್ಬೇಕಂತ ನಾ ಕೇಳ್ಕೊಳ್ತಾ ನನ್ನ ಎರಡು ಉದ್ಘಾಟನಾ ಮನೆ.
ಹಾ, ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಸ್ತ್ರೀಯರಿಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನ ಕೊಟ್ಟರು. ಆರ್ಥಿಕ ಸ್ವಾತಂತ್ರ್ಯ, ಸಾಮಾಜಿಕ ಸ್ವಾತಂತ್ರ್ಯ, ಧಾರ್ಮಿಕ ಸ್ವಾತಂತ್ರ್ಯ, ಪ್ರತಿಯೊಂದು ಕ್ಷೇತ್ರದಲ್ಲಿ ಸ್ವಾತಂತ್ರ್ಯವನ್ನ ತಂದುಕೊಟ್ರು. ಹೆಣ್ಣು ನಮ್ಮ ಕೆಲಸ ಕಾರ್ಯಗಳಿಗೆ ಆಕೆ ತೊಂದರೆಯನ್ನ ಕೊಡುವಂತಹಳಲ್ಲ. ಅವಳು ಏನಿದ್ರು ಏನದ ಅಂದ್ರೆ ನಮ್ಮ ಕೆಲಸ ಕಾರ್ಯಗಳಿಗೆ ತೊಂದರೆ ಯಾವುದದ ಅಂದ್ರ ಅದು ನಮ್ಮ ಮನಸ್ಸಿನ ಮುಂದೆ ಇರ್ತಕ್ಕಂಥ ಆಸೆ ಎನ್ನುವಂಥದ್ದನ್ನ ತಿಳಿಸ್ಕೊಟ್ರು. ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳುವುದರ ಮುಖಾಂತರ ಸ್ತ್ರೀಯರನ್ನ ದೇವತೆಯ ಸ್ಥಾನಕ್ಕೆ ತಂದುಕೊಟ್ಟವರು ಯಾರಾದರೂ ಇದ್ರೆ ಅದು ವಚನಗಾರರು, ಅದು ಬಸವಾದಿ ಶಿವಶರಣರು ಅನ್ನುವಂಥದ್ದನ್ನ ನಾವು ಮರೆಯುವಂತಿಲ್ಲ. ಅದಕ್ಕಾಗಿಯೇ ಅವರು ಹೆಣ್ಣನ್ನ ದೇವತೆಯ ಸ್ಥಾನದಲ್ಲಿ ತಂದುಕೊಟ್ರು. ಅದಕ್ಕೆ ಮಾಯೆ ಅನ್ನೋದೇನು, ತೊಡಕು ಅನ್ನೋದು ಏನದ ಅಂದ್ರೆ ನಮ್ಮ ಮನಸ್ಸಿನ ಮುಂದೆ ಇರ್ತಕ್ಕಂಥ ಆಸೆ. ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆಯಲ್ಲ, ಬಹಳ ಚಂದ ಹೇಳ್ತಾರೆ. ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆ ಅಲ್ಲ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆ ಅಲ್ಲ, ಮನದ ಮುಂದಣ ಆಸೆಯೇ ಮಾಯೆ ಕಾಣ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ, ಆ ಮಾಯೆ ಅನ್ನೋದು ಏನದ? ನಮ್ಮ ಕೆಲಸ ಕಾರ್ಯಗಳಿಗೆ ತೊಂದರೆಯನ್ನ ಕೊಡುವಂತವಳು ಹೆಣ್ಣಲ್ಲ. ಯಾರು ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಆಸೆ ಅನ್ನುವಂತ ಒಂದು ಪಿಸಾಚೆ ಇದಲ್ಲ, ಅದು ಹೋಗ್ಬೇಕು ನಮ್ಮ ಹತ್ರ ಅನ್ನುವಂಥದ್ದನ್ನ ಎಲ್ಲರೂ ಕಣ್ಣು ತೆರೆಯುವ ರೀತಿಯಲ್ಲಿ ಶಿವಶರಣರು ಹೇಳಿದ್ದರ ಪರಿಣಾಮವಾಗಿ ಉದ್ಘಾಟನೆಯಲ್ಲಿ ಹೇಳಿದಂತ ಅಮ್ಮೋರು ಮೂವತ್ತೆರಡು ಜನ ಶಿವಶರಣಿಯರು ಆ ಹೊರಬಂದ್ರು. ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮನ್ನ ತಾವು ಗುರುತಿಸಿಕೊಂಡು ಪುರುಷರಿಗೆ ಸರಿಸಮಾನವಾಗಿ ಬೆಳೆದ್ರು ಅನ್ನುವಂಥದ್ದನ್ನ ನಾವು ನೋಡ್ತೀವಿ ಅಂತ. ಅದಕ್ಕಾಗಿ ಇಷ್ಟಾದ್ರೂ ಸಹಿತ ಏನಾಗ್ತಾ ಇದೆ ಅಂದ್ರ ಮಹಿಳೆಯರು ಇಂದಿಗೂ ಸಹಿತ ಅನೇಕ ಸಮಸ್ಯೆಗಳಿಗೆ, ಅನೇಕ ರೀತಿಯ ದೌರ್ಜನ್ಯಗಳಿಗೆ, ಅನೇಕ ರೀತಿಯ ಶೋಷಣೆಗಳಿಗೆ ಗುರಿಯಾಗ್ತಾ ಇದ್ದಾರೆ. ಅವರನ್ನ ಈ ಸಮಸ್ಯೆ ಶೋಷಣೆಗಳಿಂದ ದೂರ ಮಾಡ್ಬೇಕು ಅಂದ್ರೆ ನಾವೆಲ್ಲರೂ ಮಹಿಳೆಯರು ಜಾಗೃತರಾಗ್ಬೇಕು, ನಮ್ಮ ಸಮಾಜ ಸುಶಿಕ್ಷಿತ ಆಗ್ಬೇಕು. ಒಳ್ಳೆಯ ನಡೆನುಡಿಯಲ್ಲಿ ನಾವು ಹೋದ್ರೆ ಮಾತ್ರ ಒಂದು ಒಳ್ಳೆಯ ಸಮಾಜವನ್ನ ನಿರ್ಮಾಣ ಮಾಡುವುದಕ್ಕೆ ಸಾಧ್ಯ ಆಗ್ತದೆ ಅಂತ. ಯಾಕಂದ್ರೆ ತೊಟ್ಟಿಲನ್ನ ತೂಗುವ ಕೈ ದೇಶವನ್ನೇ ಆಳ್ತದೆ ಅನ್ನುವಂತಹ ಮಾತನ್ನ ಹೇಳ್ತೀವಿ. ಆ ತೊಟ್ಟಿಲು ತೂಗುವಂತಹ ಸಂದರ್ಭದಲ್ಲಿ ನಮ್ಮ ಮಕ್ಕಳಿಗೆ ನೈತಿಕ ಶಿಕ್ಷಣವನ್ನ ಕೊಡುವಂತಹ, ನೈತಿಕ ಮಾರಲ್ ಎಜುಕೇಶನ್ ಅಂತ ಏನ್ ಹೇಳ್ತಾ ಇದ್ದೀವಿ, ಅಂತಹ ನೈತಿಕತೆಯನ್ನ ಕೊಡುವಂತಹ ಒಂದು ಜವಾಬ್ದಾರಿ ಯಾರ್ದದ ಅಂದ್ರ ಅದು ತಾಯಿದದ ಅಂತ. ಅದಕ್ಕಾಗಿ ಹೇಳಿದ್ರು, ಎಲ್ಲಿಂದ ಶಿಕ್ಷಣ ಶುರು ಆಗ್ತದ ಅಂದ್ರ ತಾಯಿಯ ಗರ್ಭದಿಂದಲೇ ಮಗುವಿಗೆ ಶಿಕ್ಷಣ ಶುರು ಆಗ್ತದೆ. ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಕಲಿತ ಜನರು ಧನ್ಯರು. ನೋಡಿ, ಯಾರು ಅದಕ್ಕೆ ನಾವು ಶಾಲೆಗೆ ಹೋಗೋದಕ್ಕಿಂತ ಮುಂಚೆನೆ ಮಗು ಎಲ್ಲವನ್ನ ಕಲಿತಿರ್ತದೆ, ನಮ್ಮ ಪರಿಸರದಲ್ಲಿರ್ತಕ್ಕಂತಹ ಎಲ್ಲ ವಿಷಯಗಳನ್ನ ತಿಳ್ಕೊಂಡಿರ್ತದೆ. ಶಾಲೆಗೆ ಹೋದ್ಮೇಲೆ ಅವನು ಅಕ್ಷರ ಅಭ್ಯಾಸ ಮಾಡ್ತಾನೆ ಹೊರತಾಗಿ ತಮ್ಮ ಪರಿಸರದ ಪರಿಚಯ ಮಾಡ್ಕೊಳ್ಳಲ್ಲ ಅವನು.
ಅದನ್ನೆಲ್ಲ ಪರಿಚಯ ಮಾಡಿಕೊಡುವಂಥವಳು ಯಾರು ಅಂದ್ರೆ ತಾಯಿ ಅಂತ. ಆಕಿನೇ ಮಗುವಿಗೆ ಮೊದಲೇ ಗುರುವಾಗಿ ಆಕೆ ಕಾಣಿಸ್ಕೊಳ್ತಾ ಇದ್ದಾಳೆ. ಅಂತಹ ತಾಯಿಯ ಸ್ಥಾನವನ್ನ ಪಡೆಯುವಂತಹ ಒಂದು ಜವಾಬ್ದಾರಿ, ಒಂದು ಹಕ್ಕು, ಒಂದು ಆ ಮೌಲ್ಯತೆ ಯಾರಿಗಾದ್ರೂ ಇದ್ರೆ ಅದು ಹೆಣ್ಣಿಗೆ ಮಾತ್ರ ಸಾಧ್ಯ ಅದ. ಈ ಜಗತ್ತಿನಲ್ಲಿ ಹೆಣ್ಣಿಗೆ ಬಿಟ್ರೆ ತಾಯ್ತನವನ್ನ ಪಡೆದುಕೊಳ್ಳುವಂಥದ್ದು ಮತ್ತಾರಿಗೂ ಇಲ್ಲ ಅಂತ. ನಾವು ಏನೆಲ್ಲವನ್ನ ಸಾಧನೆ ಮಾಡ್ತಾ ಇದ್ದೀವಿ, ಆದ್ರೆ ಇಂದು ನಾವು ನಮ್ಮತನವನ್ನ ಉಳಿಸಿಕೊಳ್ಳಬೇಕಾಗಿದೆ. ನಾನು ಯಾರು, ನಾನು ಏನು, ನಾನು ಮಾಡ್ತಾ ಇರ್ತಕ್ಕಂಥದ್ದು ಏನು ಅನ್ನುವಂತಹ ಅರಿವನ್ನ ಇಟ್ಟುಕೊಂಡು ನಾವೆಲ್ಲ ಕ್ಷೇತ್ರದಲ್ಲಿ ಪ್ರಗತಿಯನ್ನ ಸಾಧಿಸ್ತಾ ಇದ್ದೀವಿ. ಶೈಕ್ಷಣಿಕ ಕ್ಷೇತ್ರದಲ್ಲಿ ಮಹಿಳೆಯರು ಮುಂದುವರೆದಿದ್ದಾರೆ, ಔದ್ಯೋಗಿಕ ಕ್ಷೇತ್ರದಲ್ಲಿ ಮುಂದುವರೆದಿದ್ದಾರೆ, ಪೈಲಟ್ಗಳಾಗಿದ್ದಾರೆ. ಸುನೀತಾ ವಿಲಿಯಮ್ಸ್ ಹೆಸರನ್ನ ಈಗಾಗಲೇ ಸೂಚನೆ ಮಾಡಿದ್ರು. ಎಲ್ಲ ಕ್ಷೇತ್ರದಲ್ಲಿ ಇದ್ದೀವಿ. ಆದರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಕ್ಷೇತ್ರ ಬೆಳೆಯದಲ್ಲಿ ಮಹಿಳೆಯರು ಬೆಳಿಬೇಕಾಗಿದೆ. ಈಗ ಎಷ್ಟು ಜನ ಇದ್ದಾರೆ ಬೆರಳೆಣಿಕೆಯಲ್ಲಿ, ಅಲ್ಲೊಬ್ರು ಇಲ್ಲೊಬ್ರು ಅಲ್ಲೊಬ್ರು ಕಾಣಿಸ್ಕೊಳ್ತಾ ಇದ್ದಾರೆ. ನಮಗೆ ಸರಿಸಮಾನ ಅವಕಾಶಗಳು ಬೇಕಾಗಿದ್ದಾವೆ. ನಾವು ನೋಡ್ತಾ ಇದ್ದೀವಿ, ರಾಜಕೀಯವಾಗಿಯೂ ವಿಷಯವನ್ನ ಹಂಚಿಕೊಳ್ಳುವಂತಹ ಸಂದರ್ಭದಲ್ಲಿ ರಾಜಕೀಯದಲ್ಲಿಯೂ ನಮಗೆ ಸ್ಥಾನಮಾನಗಳು ಕೊಡ್ತಾ ಇದ್ದಾರೆ. ಬರೀ ಹದಿನೈದು ಪರ್ಸೆಂಟ್ ಇದಾವೆ ಅಂದ್ರೆ ಅದು ರೋಚಕದ ವಿಷಯ ಅಂತ. ಇವತ್ತು ಫಿಫ್ಟಿ ಫಿಫ್ಟಿ ಅಂತ ಹೇಳ್ತಾ ಇದ್ದೀವಿ, ಆದ್ರೆ ಇವತ್ತು ನಮ್ಮ ವಿಧಾನಸಭೆಯಲ್ಲಿ ಬರೀ ಹದಿನೈದು ಪರ್ಸೆಂಟ್ ಮಹಿಳೆಯರಿದ್ದಾರೆ. ಅಲ್ಲಿ ಇಲ್ಲಿ ಗ್ರಾಮ ಪಂಚಾಯತ್ನಲ್ಲಿ ಮಹಿಳಾ ಮೀಸಲಾತಿ ಸೀಟುಗಳಲ್ಲಿ ಮಹಿಳೆಯರು ಗೆದ್ರ ಅವರ ಸ್ಥಾನದಲ್ಲಿ ಆಳ್ವಿಕೆ ಮಾಡೋರು ಯಾರು? ಅವ್ರ ಗಂಡಂದಿರು. ನಮ್ಗೆ ಹೋಗಕ್ಕೆ ಬಿಡಲ್ಲ ಅವರು. ಬರೀ ನಿಂದ್ರಿಸ್ತಾರ ಅಷ್ಟೇ, ಗೆಲ್ಲಿಸ್ತಾರ ಅಷ್ಟೇ, ಆಳ್ವಿಕೆ ಅವರೇ ಮಾಡ್ಬಿಡ್ತಾರ ಅಂತ. ನಾವು ಹೊರಗಿನ ಪ್ರಪಂಚವನ್ನ ಪರಿಚಯ ಮಾಡ್ಸಕ್ಕ ಬಿಡಲ್ಲ. ಇವೆಲ್ಲವುಗಳನ್ನ ಆಗ್ಬೇಕು, ನಾವು ಎಲ್ಲ ವಿಷಯಗಳನ್ನ ತಿಳ್ಕೋಬೇಕು. ಸಮಾಜದಲ್ಲಿ ಒಂದು ಸುಧಾರಿತ ಮಹಿಳೆಯಾಗಿ ಹೊರಗೆ ಬರ್ಬೇಕು ಅಂದ್ರೆ ನಮ್ಮ ಪುರುಷ ಸಹೋದರರು ಮಹಿಳೆಯರಿಗೆ ಅವಕಾಶಗಳನ್ನ ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅದಕ್ಕಾಗಿಯೇ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಆ ಪ್ರತಿ ವರ್ಷ ಒಂದೊಂದು ಥೀಮನ್ನ ಇಟ್ಕೊಂಡು, ಒಂದೊಂದು ಉದ್ದೇಶವನ್ನ ಇಟ್ಕೊಂಡು ಈ ಮಹಿಳಾ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದೆ ಅಂತ. ಎರಡ್ ಸಾವಿರ ಹದಿನಾಲ್ಕರಲ್ಲಿ ಸರ್ಕಾರ ಮಹಿಳಾ ಅಭಿವೃದ್ಧಿ ಮತ್ತು ಸಮಗ್ರ ಅಭಿವೃದ್ಧಿ ಅನ್ನುವಂತ ಥೀಮನ್ನ ಇಟ್ಕೊಂಡಿತ್ತು. ಎರಡ್ ಸಾವಿರ ಇಪ್ಪತ್ತರಲ್ಲಿ I am generation equality ಅನ್ನುವಂಥ, ವುಮೆನ್ಸ್ ರೈಟ್ ಅನ್ನುವಂಥದ್ದು, ಸಮಾನ ಮಹಿಳಾ ಸಮಾನತೆಯ ಅರಿವು ಮತ್ತು ಹಕ್ಕು ಅನ್ನುವಂಥ ಒಂದು ಥೀಮನ್ನ ಇಟ್ಕೊಂಡಿತ್ತು. ಆಮೇಲೆ ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ think equal build smart, equal ಸಮಾನತೆಯಾಗಿ ವಿಚಾರ ಮಾಡಿ, ಆಮೇಲೆ ಸ್ಮಾರ್ಟ್ ಆಗಿ ನಾವು ಮಹಿಳೆಯರ ವಿಚಾರಗಳನ್ನ ಕಟ್ಟಿಕೊಳ್ಳೋಣ, ಇನೋವೇಷನ್ ಫಾರ್ ಚೇಂಜ್ ಅನ್ನುವಂತಹ ಒಂದು ಥೀಮನ್ನ ಇಟ್ಕೊಂಡಿತ್ತು. ಜೊತೆಗೆ ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ಈ ವರ್ಷ ಯಾವ ಥೀಮ್ ಇದೆ ಅಂದ್ರೆ ಕ್ರಿಯೆಯನ್ನ ವೇಗಗೊಳಿಸುವಂತ, ಕ್ರಿಯೆಯನ್ನ ವೇಗಗೊಳಿಸುವ ಅಂದ್ರೆ ಯಾವ ಕ್ರಿಯೆ ವೇಗಗೊಳಿಸುವುದು ಅಂದ್ರೆ ಲಿಂಗ ಸಮಾನತೆಯ ವೇಗವನ್ನ ವೇಗಗೊಳಿಸುವಂತಹ ಒಂದು ಥೀಮನ್ನ ಇಟ್ಕೊಂಡು ಆ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಮಹಿಳೆಯರ ಸಬಲೀಕರಣಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದೆ. ಹೀಗಾಗಿ ಎರಡ್ ಸಾವಿರ ಒಂದನೇ ಇಸ್ವಿಯನ್ನ ಮಹಿಳಾ ಸಬಲೀಕರಣದ ವರ್ಷ ಅಂತನೂ ಸರ್ಕಾರ ಘೋಷಣೆ ಮಾಡಿತ್ತು ಅಂತ. ಹೀಗೆ ಎಲ್ಲ.
ಮಾಡೋದು ಬೇಡ. ಎಲ್ಲಿ ಸಂಸ್ಕಾರ ಇಲ್ಲ ಅಲ್ಲಿ ದೂಷಣೆ ಅದ. ಎಲ್ಲ ಪುರುಷರು ಹಂಗಿಲ್ಲ, ಎಲ್ಲ ಕೆಟ್ಟತನದಿಂದ ದೌರ್ಜನ್ಯದಿಂದ ನೋಡುವಂಥ ಪುರುಷ ವೇಷಗಳಲ್ಲಿಲ್ಲ, ಆ ಮನೆಯ ಸಂಸ್ಕಾರ ಅಲ್ಲಿ ತಿಳಿಸ್ತದೆ. ಅದಕ್ಕೆ ನಾವು ಅದನ್ನು ಕಡಿಮೆ ಮಾಡೋಣ. ಹೆಚ್ಚಾಗ್ಯದ ಒಮ್ಮೆ ತಯಾರಾಗಂಗಿಲ್ಲ ಅವರು, ಕಡಿಮೆ ಮಾಡ್ಕೊತ ಬರೋಣ. ಆ ಉದ್ದೇಶವನ್ನು ನಾವು ನಾರಿ ಸ್ತ್ರೀಯರು ಅದನ್ನು ಪಾಲಿಸ್ಕೊಂಡು ಬಂದಾಗ ಅಂತಾರಾಷ್ಟ್ರೀಯ ಮಹಿಳಾ ವರ್ಷ ಎಪ್ಪತ್ತೈದು ಮಾಡಿದ್ದು ಮತ್ತೆ ಎರಡು ಸಾವಿರದ ಎಪ್ಪತ್ತೈದು ಅನ್ನೋದ್ರೊಳಗೆ ನಾವು ಪರಿಪೂರ್ಣ ಮಹಿಳೆಯರಾಗಿರ್ತೀವಿ ಅನ್ನುವಂಥ ಹಾರೈಕೆ ನಂದು. ಇನ್ನು ಒಂದು ವಚನ, ಕವನ ವಾಚನಕ್ಕೆ ಬರ್ತೀನಿ ನಾನು. ಎಷ್ಟು ಚಂದದಂಥ ವಾತಾವರಣ ಒಳಗೆ ಬಂದ ಕೂಡಲೇ ನೋಡಿದೆ ನಾನು. ಅಲ್ಲಿ ಬಂದ ಕೂಡಲೇ ಎದುರೇ ಶಿವನ ಮೂರ್ತಿ ಧ್ಯಾನಶ್ರೀ, ಧ್ಯಾ ಧ್ಯಾನ ವಿಹಾರ ಅಲ್ಲ, ಜ್ಞಾನ ವಿಹಾರ ಅಂತ ಮಾಡ್ಕೊಂಡಿದಾರ. ಇಲ್ಲಿ ವನಶ್ರೀ, ಧ್ಯಾನಶ್ರೀ, ವನಶ್ರೀ, ಬಸವಶ್ರೀ, ಇವು ಮೂರಕ್ಕೂ ವಿಜಯಶ್ರೀ ಸಾಕ್ಷಿ ಅದಾರ. ಎಷ್ಟು ಚಂದ ಅಲ್ಲ? ಭಾಳ ನಾ ಬಂದ್ಕೊಂಡು ಡಾಕ್ಟ್ರಿಗೆ ಅದೇ ಕೇಳಿದೆ, ಎಷ್ಟು ಚಂದ ಆಯ್ಕೆ ಮಾಡ್ಕೊಂಡಿದ್ದೀರಿ, ವೈದ್ಯ ವೃತ್ತಿಯಲ್ಲಿ ಇಟ್ಕೊಂಡು ಸಾಹಿತ್ಯಿಕವಾಗಿ ನೀವು ಕೊಟ್ಟಿದ್ದೀರಿ.
हाँ सर, बोलिए।
ಅಲ್ಲಿ ಬರ್ತಾ ಬರ್ತಾನೆ ಶಿವನ ಮೂರ್ತಿ ಧ್ಯಾನಶ್ರೀ, ಇಲ್ಲಿ ಕಾಲಿಡ್ತೀನಿ ನೋಡ್ತೀನಿ ವನಶ್ರೀ, ಇಲ್ಲಿ ಎದುರು ಕೂತ್ ನೋಡ್ತೀನಿ ಬಸವಶ್ರೀ, ಯಾರ್ದಿದು ವಿಜಯಶ್ರೀ.
हम्म, जी जी।
ಅದು ಬಸವಶ್ರೀ ಜೊತೆಗೆ ಅಲ್ಲೇ ಸುಭಾಷ್ ಸರ್ ಬಂದರು, ಅಲ್ಲಿ ಬಸವಶ್ರೀ ಆಯಿತು, ಎಲ್ಲ ಬಸವಮಯ ಆಯ್ತು.
कहाँ पे सर? ठीक है, ठीक। कब तक आ जाना सर?
ಯಾಕ್ರಿ ಇವೆಲ್ಲ ಮಹಿಳಾ ದಿನಾಚರಣೆಗೆ ನಾವು ದೂಷಣೆ ಮಾಡುವಂಥ ಕಾಲ ಹೋಗ್ಯದನ್ನೋದು ಈ ಇಳಿ ವಯಸ್ಸಿನಲ್ಲಿ ನಾ ಹೇಳ್ತೀನಿ.
मैं ज़रा इधर वो अणदूर के पास हूँ, उसलिए बोल रहा हूँ। जी जी।
ಯಾಕಂದ್ರೆ ನನ್ನ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ಪ್ರಬುದ್ಧರಾಗ್ಯಾರ, ತಮ್ಮ ಕಾಲ ಮೇಲೆ ತಾವು ನಿಲ್ತಾ ಇದ್ದಾರ, ದೇಶ ವಿದೇಶಕ್ಕೆ ಹೋಗುವಂಥ ಸ್ಥೈರ್ಯವನ್ನು ಪಡ್ಕೊಂಡಾರ.
हाँ।
ಅದಕ್ಕಾಗಿ ಮಹಿಳಾ ವರ್ಷವನ್ನು ಪ್ರತಿಯೊಂದು ಮನೆಯಲ್ಲಿ ಈ ರೀತಿಯಿಂದ ಆಚರಣೆ ಮಾಡೋಣ ಅಂತ ನನ್ನ ಹಾರೈಕೆ. ಒಂದು ಉಪನ್ಯಾಸ.
ಅದೇ ರೀತಿಯಾಗಿ ಅವರು ಹೇಳಿದಾಗೆ ಒಂದು ಕುಟುಂಬ ಹಾಗೂ ಕುಟುಂಬದಲ್ಲಿರುವ ಎಲ್ಲ ಸದಸ್ಯರು ಹೇಗೆ ಶಿಸ್ತುಬದ್ಧವಾಗಿ ನಾವು ಮುಂದುವರಿತೀವೋ ಅದಕ್ಕೆ ಬೆನ್ನೆಲುಬಾಗಿ ಮಹಿಳೆಯರು ಇರ್ತಾರೆ. ಹೇಗೆ ಹೆಂಡತಿ ಇರ್ತಾಳೆ, ತಾಯಿಯಾಗಿ ಇನ್ನಿತರ ರೂಪದಲ್ಲಿ ಮಹಿಳೆಯರು ಇರ್ತಾರೆ. ಅದೇ ರೀತಿ ಪ್ರತಿ ಇಲಾಖೆಯಲ್ಲಿಯೂ ಪ್ರತಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿಯೂ ಸಹ ಮಹಿಳೆಯರು ಉನ್ನತ ಸ್ಥಾನದಲ್ಲಿ ಇರೋದು ನಮ್ಮೆಲ್ಲರಿಗೆ ಹೆಮ್ಮತಿಯ ಸಂಗತಿ. ಬಸವಣ್ಣನವರು ಇಟ್ಟ ಮೊದಲನೇ ಹೆಜ್ಜೆ ಸ್ವರೂಪ ಇವತ್ತು ನಾವೆಲ್ಲರೂ ಏಕ ಬಾಳ್ವೆ ಏನಂತೀರಿ, ಸಹಬಾಳ್ವೆಯಿಂದ ಇದ್ದೀವಿ. ಮುನ್ನೋಡ್ ನೀವೆಲ್ಲರೂ ಮುಂಚೂಣಿಯಲ್ಲಿದ್ದೀರಿ ಅಂತ ನಾನು ಹೇಳ್ತೀನಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಇದಕ್ಕೂ ಮುಂಚಿತವಾಗಿ ಮಹಿಳೆಯರಿಗೆ ಏನದ ಅಂತಂದ್ರೆ ಒಂದು ಹೆಣ್ಣು ಅಂದರೆ ಹುಣ್ಣು ಅಂತೇಳಿ ಒಂದು ಭಾವಿಸ್ ಆಗ್ತಿತ್ತು. ಅದೆಲ್ಲ ನೀವು ಹೋಗ್ಲಾಡ್ಸಿದ್ರಿ. ಇವತ್ತಿಂದು ದಿವಸಗಳಲ್ಲಿ ನೀವೆಲ್ಲ ಎಲ್ಲ ಕ್ಷೇತ್ರಗಳಲ್ಲಿ ಮುಂದಿದ್ರಿ. ತಮ್ಮೆಲ್ಲರಿಗೂ ನಾನು ಅಭಿನಂದಿಸ್ತೀನಿ. ಅದೇ ರೀತಿಯಾಗಿ ಇನ್ನು ಎಲ್ಲ ಕ್ಷೇತ್ರಗಳಲ್ಲಿಯೂ ತಾವು ಹೆಚ್ಚಿನ ಹಾಗೂ ಉನ್ನತ ಸ್ಥಾನದಲ್ಲಿ ನೀವೆಲ್ಲರೂ ಮೆರಿಬೇಕು. ತ್ರಿಲೋಕ ಅಧಿಪತಿ ಅಂತಿದ್ರು, ಹಂಗೆ ತ್ರಿಲೋಕ ನೀವೆಲ್ಲರೂ ಪತಿಯಾಗಿ ನೀವೇ ಆಗ್ಬೇಕಂತೇಳಿ ನನ್ನೊಂದು ಬಯಕೆ ಇದೆ. Thank you.
ವಾದ ಒಂದು ದಿನ ಬರುತ್ತೆ ಅಂತ ಅನ್ಕೊಂಡೇ ಇಲ್ಲ. It was with the award I am here today, and special thanks to Somashekar sir, ಆಮೇಲೆ ವಿಜಯಶ್ರೀ ಬಾಶೆಟ್ಟಿ ಮೇಡಮ್, ಎಲ್ಲ ಹಿರಿಯರಿಗೂ. Special thanks to my Rotary Club queens, ladies who are there for me to support today. It is Padmaja Pabba, Sandhya Reddy and Ruchikadi, who were past president and secretary, and special thanks to all the ladies who are here today. ನೀವಿರಲಿಲ್ಲ ಅಂದರೆ it was really a boring incident. ನಮಗೆ ಏನು ಅನ್ಕೋತಿದ್ವಿ ನಾವು, I was here already at twelve, but ಅನ್ಕೋತಿದ್ದೆ ಏನಪ್ಪ ಯಾರೂ ಬರಲಿಲ್ಲ, but it's a good strength. Thank you, thank you once again. And and special thanks to my friend Shreya Mahendrakar. ತುಂಬ ಚೆನ್ನಾಗಿ ನಿರೂಪಣೆಯನ್ನು ಮಾಡಿದ್ರು. ಅವರ ಒಂದು ಸೊಗಸಾದ ಮಾತುಗಳನ್ನು ನಾನು ಯಾವಾಗಲೂ ಇಷ್ಟಪಡ್ತೀನಿ. Thank you, thank you.
ಮುಂಬರುವ ದಿನಗಳಲ್ಲಿ.
ಇಂದು ಬೀದರ್ನ ಹೊರವಲಯದಲ್ಲಿರುವ ಆಣದೂರು ಗ್ರಾಮದ ಡಾಕ್ಟರ್ ವಿಜಯಶ್ರೀ ಬಶೆಟ್ಟಿ ಮೇಡಮ್ ಅವರ ಫಾರ್ಮ್ ಹೌಸ್ನಲ್ಲಿ ನಾವು ರೋಟರಿ ಕ್ಲಬ್ ಬೀದರ್ ವತಿಯಿಂದ ಮಹಿಳಾ ದಿನಾಚರಣೆ, ವಿಶ್ವ ಮಹಿಳಾ ದಿನಾಚರಣೆಯನ್ನು ಆಚರಿಸಿದ್ದೇವೆ. ಅದರಲ್ಲಿ ಬೀದರ್ನ Inner Wheel Club, Queens Club, New Century Club ಹಾಗೂ ಸಿಲ್ವರ್ ಸ್ಟಾರ್ನಲ್ಲಿ ಇರುವಂಥ ಎಲ್ಲ ಮಹಿಳೆ ರೋಟೇರಿಯನ್ಗಳು ಹಾಗೂ ಇನ್ನರ್ವೀಲ್ ಸಿಸ್ಟರ್ಗಳನ್ನು ನಾವು ಇಲ್ಲಿ ಆಹ್ವಾನ ಮಾಡಿ ಅವರೆಲ್ಲರಿಗೂ ನಾವೊಂದು ಔತಣಕೂಟವನ್ನು ಏರ್ಪಡಿಸಿ ಇವತ್ತು ನಾವು ವಿಶೇಷವಾಗಿ ಬೀದರ್ ಭಾಗ ಹಾಗೂ ಗ್ರಾಮೀಣ ಭಾಗದಿಂದ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂಥ ಮಹಿಳೆಯರಿಗೆ ಗುರುತಿಸಿ ಅವರಿಗೆ ಪ್ರಶಸ್ತಿ ನೀಡುವ ಮೂಲಕ ಈ ಕಾರ್ಯಕ್ರಮವನ್ನು ಇಲ್ಲಿ ನಡೆಸಿಕೊಟ್ಟಿದ್ದೇವೆ. ಅದರಲ್ಲಿ ನಮಗೆ ವಿಶೇಷವಾಗಿ ಎಲ್ಲ ರೋಟರಿ ಕ್ಲಬ್ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಇನ್ನಿತರರು ಸಹಕಾರ ನೀಡಿದ್ದಕ್ಕಾಗಿ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿ ಮಾಡೋಕ್ಕೆ ಆಗಿದೆ. ಅದೇ ರೀತಿಯಾಗಿ ಬೀದರ್ನ ಇನ್ನಿತರ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂಥ ಮಹಿಳೆಯರು ಅಲ್ಲದೆ ವಿವಿಧ ಡಾಕ್ಟರ್ಸ್ ಅವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಾಗಿ ಇವತ್ತು ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ತಮ್ಮೆಲ್ಲರಿಗೂ ಹಾಗೂ ಎಲ್ಲ ವಿಶ್ವದ ಮಹಿಳೆಯರಿಗೂ ಎಂಟನೇ ಮಾರ್ಚ್ ಜರುಗುವ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ನಾನು ಸೋಮಶೇಖರ್ ಪಾಟೀಲ್ ಈ ಮೂಲಕ ತಿಳಿಸ್ತೇನೆ. ಧನ್ಯವಾದಗಳು. ಸಾಕಲ್ಲಮ್ಮ?
ಎಲ್ಲರಿಗೂ ನಮಸ್ಕಾರ. ಬೀದರ್ನ ಹೊರವಲಯದಲ್ಲಿ ವಿಜಯಶ್ರೀ ಬಸೆಟ್ಟಿಯವರ ಫಾರ್ಮ್ ಹೌಸ್ನಲ್ಲಿ ರೋಟರಿ ಕ್ಲಬ್ ಬೀದರ್ ವತಿಯಿಂದ ಆಯೋಜಿಸಿದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಗೆ ಶುಭಾಶಯವನ್ನು ಕೋರುತ್ತಾ, ಈ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂಥ ಎಲ್ಲ ಮಹಿಳೆಯರನ್ನು ಸನ್ಮಾನ ಮಾಡಿದ್ದಾರೆ ರೋಟರಿ ಕ್ಲಬ್ಬಿನ ಬೀದರ್ ವತಿಯಿಂದ. ಅದರ ಅಧ್ಯಕ್ಷರಾದ ಸೋಮಶೇಖರ ಪಾಟೀಲ್ ಹಾಗೂ ಕಾರ್ ಪ್ರ ಕಾರ್ಯದರ್ಶಿಯಾದ ಕೃಪಾಸಿಂಧು ಪಾಟೀಲ್ ಅವರು ಹಾಗೂ ಎಲ್ಲ ರೋಟರಿ ಕ್ಲಬ್ನ ಎಲ್ಲ ಸದಸ್ಯರು ಕೂಡ ಧನ್ಯವಾದ ಹೇಳ್ತೀನಿ. ಇವತ್ತು ಆ್ಯಸ್ ಎ ಇವತ್ತು ಇದು ಇದೇ ಒಂದು ಒಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಆಯಮಲ್ಲಿ ಕೂಡ ರಿವರ್ ರೋಟರಿ ಕ್ಲಬ್ ನಿಜ ನಿ ಸಂಚರಿ ಕೂಡ ಇವತ್ತು ಮಹಿಳಾ ದಿನಾಚರಣೆ ಅಂಗವಾಗಿತ್ತು. ಅವರು ಕೂಡ ವಿವಿಧ ಕ್ಷೇತ್ರದಲ್ಲಿ ಅಂದು ನರ್ಸಿಂಗ್ ಸ್ಟಾಫು ಹಾಗೂ ಅಂಗನವಾಡಿ ಆಶಾ ಕಾರ್ಯಕರ್ತರನ್ನು ಕೂಡ ಸುಮಾರು ಒಂದು ಐವತ್ತು ಜನರಿಗೆ ಸನ್ಮಾನ ಕೂಡ ಅಲ್ಲಿ ಮಾಡಲಾಯಿತು. ಸೊ ಇವತ್ತು ಇವತ್ತು ಈ ಒಂದು ಖುಷಿ ನನ್ನ ಸೂರ್ಯಕಾಂತ್ ರಾಮಶೆಟ್ಟಿ, ನಾನು ಕಲ್ಯಾಣ ಜೋಡಿನ ಅಸಿಸ್ಟೆಂಟ್ ಗವರ್ನರ್ ಆಗಿ ಎಲ್ಲರಿಗೆ ಮಹಿಳೆಯರ ದಿನಾಚರಣೆ ಅಂಗವಾಗಿ ವಿಶ್ವದ ಎಲ್ಲ ಮಹಿಳೆಯರಿಗೆ ಕೂಡ ನನ್ನ ಶುಭ ಅಭಿನಂದನೆ ಹಾಗೂ ಶುಭವನ್ನು ಕೋರುತ್ತೇನೆ. Thank you.
Rotary club Bidar ಆಯೋಜಿಸಿರುವ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಈ ಒಂದು ಕಾರ್ಯಕ್ರಮದ ಶುಭ ಸಂದರ್ಭದಲ್ಲಿ ಇವತ್ತು ಮಹಿಳಾ ದಿನಾಚರಣೆ ವಿಶೇಷವಾಗಿ ಆಚರಿಸಿದಂಥ ರೋಟರಿ ಕ್ಲಬ್ಬಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಮಹಿಳೆ ನಮ್ಮ ಭಾರತದಲ್ಲಿ ಅತ್ಯಂತ ಪೂಜನೀಯವಾದಂಥ ಸ್ಥಾನ ಮಹಿಳೆ ಕೊಟ್ಟಿರುತ್ತದೆ. ಮಹಿಳೆಯಿಂದಲೇ ಸಮಾಜ ಒಳ್ಳೆಯದಾಗುತ್ತೆ. ತಾಯಿ ಸ್ವರೂಪಿಯಾದಂಥ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಿದಂಥ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ರೋಟರಿ ಕಾರ್ಯ ಇದೇ ರೀತಿ ನಡೀಲಿ. ರೋಟರಿಗೆ ಇನ್ನೊಂದು ಸಲ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಸಿರಿಗನ್ನಡಂ ಗೆಲ್ಗೆ. ಇವತ್ತು ನಮ್ಮ ರೋಟರಿ ಕ್ಲಬ್ ಬೀದರ್ ಸಂಸ್ಥೆ ವತಿಯಿಂದ ನಮ್ಮ ಸಂಸ್ಥೆಯ ಗೌರವಾನ್ವಿತ ಅಧ್ಯಕ್ಷರಾಗಿರುವಂಥ ಸೋಮಶೇಖರ್ ಪಾಟೀಲ್ ಅವರ ನೇತೃತ್ವದಲ್ಲಿ, ಅಂದರೆ ಕಳೆದ ಒಂದು ವರ್ಷದಿಂದ ಸೋಮಶೇಖರ್ ಪಾಟೀಲ್ ಅವರು ಅಧ್ಯಕ್ಷರಾಗಿದ್ದರಿಂದ ನಮ್ಮ ಕಾರ್ಯದರ್ಶಿಗಳಂಥ ಕೃಪಾಸಿಂಧು ಪಾಟೀಲ್ ಇರ್ಬೋದು, ಕೋಶಾಧ್ಯಕ್ಷ ಅನಿಲ್ ಮಸೂದಿ ಇರ್ಬೋದು, ಅವರೆಲ್ಲ ಒಂದು ನೇತೃತ್ವದ ತಂಡ ಸುಮಾರು ಒಂದು ವರ್ಷಗಳಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಮತ್ತು ಆಯಾ ಸಂದರ್ಭದಲ್ಲಿ ಆಯಾ ಜಯಂತಿಗಳನ್ನು ಮಾಡ್ತಾ ಬಂದಿದ್ದು ನಮಗೆಲ್ಲ ಗೊತ್ತಿದೆ. ಈ ಸರಿ ಭಾಳ ವಿಶೇಷವಾಗಿ ಮಹಿಳಾ ದಿನಾಚರಣೆಯನ್ನು ಇವತ್ತು ಬೀದರ್ ನಮ್ಮ ಡಾಕ್ಟರ್ ಬಶೆಟ್ಟಿ ಅವರ ಈ ಫಾರ್ಮ್ ಹೌಸ್ನಲ್ಲಿ ಆಯೋಜನೆ ಮಾಡಿದ್ದು ನಿಜವಾಗಲೂ ಭಾಳ ಖುಷಿ ಕೊಟ್ಟಿದೆ. ಯಾಕಂದರೆ ಇವತ್ತು ನಮ್ಮ ರೋಟರಿಯ ಇಡೀ ತಂಡ, ಅಂದರೆ ಇಡೀ ನಮ್ಮ ಕುಟುಂಬದೊಂದಿಗೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಜೆವರೆಗೂ ಸಹ ಒಂದು ವನಭೋಜನ ರೀತಿಯಲ್ಲಿ ಆಯೋಜನೆ ಮಾಡಿದ್ದು ನಿಜವಾಗಲೂ ಭಾಳ ಖುಷಿ ಕೊಟ್ಟಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಬಂಧುಗಳೇ, ಇವತ್ತು ಮಹಿಳೆಯರು ಎಲ್ಲ ಕ್ಷೇತ್ರಗಳಲ್ಲೂ ಸಹ ಇವತ್ತು ಮುನ್ನುಗ್ಗಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಅವರಿಗೆ ಗೌರವಿಸೋದು ಅದು ನಾಗರಿಕ ಸಮಾಜ ಆದ್ಯ ಕರ್ತವ್ಯ ಅಂತ ಭಾವಿಸಿ ಇವತ್ತು ಭಾಳ ವಿಶೇಷವಾಗಿ ಈ ಸಮಾರಂಭವನ್ನು ಡಾಕ್ಟರ್ ಬಶೆಟ್ಟಿ ಮೇಡಮ್ ಅವರು ಉದ್ಘಾಟನೆ ಮಾಡಿದರು ಮತ್ತು ನಮ್ಮ ಸಂಸ್ಥೆ ಅಧ್ಯಕ್ಷರು ಇದಕ್ಕೆ ಅಧ್ಯಕ್ಷತೆಯನ್ನು ವಹಿಸಿದ್ರು. ಭಾಳ ವಿಶೇಷವಾಗಿ ಒಂದು ಐದಾರು ಜನರಿಗೆ ಸನ್ಮಾನ ಮಾಡಿದ್ದು ನಿಜವಾಗಲೂ ಬಹಳ ಖುಷಿ ಕೊಟ್ಟಿದೆ. ಅಂಥದ್ರಲ್ಲಿ ಆರೋಗ್ಯ ಕ್ಷೇತ್ರದಿಂದ ಡಾಕ್ಟರ್ ಸುಲೋಚನಾ ಪಾಟೀಲ್ ಇರ್ಬೋದು, ಶಿಕ್ಷಣ ಕ್ಷೇತ್ರದ ಮಹೇಶ್ವರಿ ಉದ್ಗಿರಿ ಇರ್ಬೋದು ಮತ್ತು ಆಡಳಿತ ಸೇವಾ ಕ್ಷೇತ್ರದ ಡಾಕ್ಟರ್ ಸುಜಾತ ಹೊಸಮನಿ ಇರ್ಬೋದು. ಅದ್ರ ಜೊತೆ ಜೊತೆಗೇ ಬೀದರ್ನಲ್ಲಿ ಅನೇಕರು ಬೇರೆ ಬೇರೆ ರೀತಿಯಲ್ಲಿ ಅನೇಕ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ಈ ಉದ್ಯಮ ಕ್ಷೇತ್ರದಲ್ಲಿ ಅಂದರೆ ಸಾವಿರಾರು ವಿದ್ಯಾರ್ಥಿಗಳಿಗೆ ಉದ್ಯೋಗ ಕೊಡೋದ್ರ ಮೂಲಕ ಇಲ್ಲಿ ನೀಲಗಿರಿ ಸಂಸ್ಥೆನ ಆಶ ಮಾಡಿದಂಥ ಆಶರಣಿ ಸಾಗರ್ ಅವರು ಇರ್ಬೋದು, ಸಂಗೀತ ಕ್ಷೇತ್ರದಲ್ಲಿ ಬಹಳ ಅದ್ಭುತವಾದ ಸಾಧನೆಯನ್ನು ಮಾಡ್ತಿರುವಂಥ ಶ್ರೀಮತಿ ಪ್ರಿಯಾಂಕಾ ಗುರುದೇವರು ಇರ್ಬೋದು, ಉದ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಂಥ ಸ್ಫೂರ್ತಿ ಧನೂರ್ ಇರ್ಬೋದು ಮತ್ತು ಮಾಧ್ಯಮ ಕ್ಷೇತ್ರದಲ್ಲಿ ಹಲವಾರು ವರ್ಷಗಳಿಂದ ನನಗನ್ಸ್ಮಟ್ಟಿಗೆ ಈ ಜನರ ಧ್ವನಿಯಾಗೋದ್ರ ಮೂಲಕ ಎಲ್ಲ ಸಂಘ ಸಂಸ್ಥೆಗಳು ಅದು ವಿಶೇಷವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಹೆಚ್ಚು ಒತ್ತವನ್ನು ಕೊಡೋದ್ರ ಮೂಲಕ ಕುಮಾರಿ ಸುಷ್ಮಿತಾರವರು ಉತ್ತಮವಾದ ಕಾರ್ಯವನ್ನು ಗುರುತಿಸಿ ನಮ್ಮ ರೋಟರಿ ಕ್ಲಬ್ ವತಿಯಿಂದ ಇವತ್ತು ಸನ್ಮಾನ ಮಾಡಿದ್ದು ನಿಜವಾಗ್ಲೂ ಭಾಳ ಖುಷಿ ಕೊಟ್ಟಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಜೊತೆಗೆ ಶ್ರೀಗೌರಿ ಅವರಿಗೂ ಸನ್ಮಾನವನ್ನು ಇಲ್ಲಿ ಜರುಗಿದೆ. ಒಟ್ಟಾರೆಯಾಗಿ ಇವತ್ತು ಇಡೀ ಮಹಿಳೆಯರು ಇವತ್ತು ಫಾರ್ಮ್ ಹೌಸ್ ತುಂಬ ನೋಡಿದರೆ ಭಾಳ ಖುಷಿ ಆಗುತ್ತೆ. ಎಲ್ಲರೂ ತಮ್ಮ ತಮ್ಮ ಮಕ್ಕಳೊಂದಿಗೆ, ಕುಟುಂಬಸ್ಥರೊಂದಿಗೆ ಇವತ್ತು ಆಗಮಿಸಿ ಈ ವನಭೋಜನ ಜೊತೆಗೆ ಮಹಿಳಾ ದಿನಾಚರಣೆಯಲ್ಲಿ ಭಾಗವಹಿಸೋದು ಖುಷಿ ಕೊಟ್ಟಿದೆ. ಬರೋ ದಿನಗಳಲ್ಲೂ ಸಹ ಆ ರೋಟರಿ ಸಂಸ್ಥೆ, ಯಾಕಂದರೆ ನಾಡಿನ ಕೆಲವೇ ಕೆಲವು ಜನಪರ ಮತ್ತು ಜೀವಪರ ಸಂಸ್ಥೆಗಳೇ ನಮ್ಮ ರೋಟರಿ ಸಂಸ್ಥೆ ಒಂದು. ಅಂಥ ಸಂಸ್ಥೆಯ ಆ, ಅನೇಕ ಕಾರ್ಯಗಳು ನಡೀತವೆ. ಬರೋ ದಿನಗಳಲ್ಲೂ ಹೀಗೆ ಯಶಸ್ವಿ ಕಾರ್ಯ ಮುನ್ನಡೆಸಲಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಧನ್ಯವಾದಗಳು.